ತುಂಗಭದ್ರಾ ನದಿ ದಡದಲ್ಲಿ ಪ್ರಕೃತಿಯ ಸೌಂದರ್ಯದ ಮಡಿಲಲ್ಲಿ ಸ್ಥಾಪಿತವಾದ ಸಾಮ್ರಾಜ್ಯವೇ ಹಂಪಿ. ಹಂಪಿ ಸಾಮ್ರಾಜ್ಯವು ಹದಿನಾಲ್ಕನೇ ಶತಮಾನದಲ್ಲಿ ಆರಂಭವಾಯಿತು. ಹರಿಹರ ಮತ್ತು ಬುಕ್ಕರಾಯ ಹದಿಮೂರು ನೂರ ಮೂವತ್ತಾರರಲ್ಲಿ ವಿಜಯನಗರ ಸಾಮ್ರಾಜ್ಯವನ್ನು ಸ್ಥಾಪಿಸಿದರು. ಈ ನಗರವು ವೈಷ್ಣವ, ಶೈವ, ಜೈನ ಧರ್ಮಗಳ ಕೇಂದ್ರವಾಗಿತ್ತು. ವಿಜಯ ವಿಠ್ಠಲ ದೇವಸ್ಥಾನ ಹಂಪಿಯ ಪ್ರಸಿದ್ಧ ದೇವಾಲಯ. ಇದನ್ನು ನೋಡಲು ದೇಶ ವಿದೇಶಗಳಿಂದ ಪ್ರವಾಸಿಗರು ಬರುತ್ತಾರೆ ಮತ್ತು ಸಂಗೀತ ಸ್ತಂಭಗಳು ಇಲ್ಲಿನ ವಿಶೇಷ ಆಕರ್ಷಣೆಗಳಾಗಿವೆ. ಬೆಳ್ಳಿ, ಬಂಗಾರ ಮತ್ತು ಮುತ್ತು ರತ್ನಗಳನ್ನು ರಸ್ತೆ ಬದಿಯಲ್ಲಿಟ್ಟು ಮಾರಾಟ ಮಾಡುತ್ತಿದ್ದರು. ಬೇರೆ ರಾಜ್ಯದ ರಾಜರು ಇಲ್ಲಿ ಬಂದು ತಮ್ಮ ವ್ಯಾಪಾರ ವಹಿವಾಟುಗಳನ್ನು ಇಟ್ಟುಕೊಂಡಿದ್ದರು. ಅಷ್ಟು ಶ್ರೀಮಂತವಾಗಿ ಬೆಳೆದಿರುವ ಕನ್ನಡದ ಶ್ರೀಮಂತ ರಾಜ್ಯ ವಂಶ ಹಂಪಿ ವಿಜಯನಗರ ಸಾಮ್ರಾಜ್ಯ. ಹಂಪಿಯ ಕಲ್ಲಿನ ರಥವು ಪ್ರವಾಸಿಗರ ಆಕರ್ಷಣೆಯ ತಾಣವಾಗಿದೆ. ಇಲ್ಲಿ ಕೆತ್ತಿರುವ ಪ್ರತಿಯೊಂದು ಕಟ್ಟಡಗಳು ಮತ್ತು ದೇವಸ್ಥಾನಗಳು ಕಲ್ಲಿನಿಂದ ಮಾಡಲ್ಪಟ್ಟಿವೆ. ಇದನ್ನು ನೋಡಲು ದೇಶ ವಿದೇಶಗಳಿಂದ. ಪರ್ಸಿಯನ್, ಇಟಾಲಿಯನ್, ಗ್ರೀಕ್ ದೇಶದ ಕೆಲವು ಪ್ರವಾಸಿಗರು ಇಲ್ಲಿ ಬಂದು ಭೇಟಿ ನೀಡಿರುತ್ತಾರೆ. ಶ್ರೀ ಕೃಷ್ಣ ದೇವರಾಯ ಇಲ್ಲಿನ ಶ್ರೇಷ್ಠ ದೊರೆ. ಹದಿನೈದು ನೂರ ಅರವತ್ತೈದರಲ್ಲಿ ವಿಜಯನಗರ ಸಾಮ್ರಾಜ್ಯ ಬಿಜಾಪುರ ಸುಲ್ತಾನರು ಮತ್ತು ಬೀದರ್ ಸುಲ್ತಾನರ ನಡುವೆ ಜನವರಿ ಇಪ್ಪತ್ತ್ಮೂರರಂದು ತಾಳಿಕೋಟೆ ಯುದ್ಧವು ನಡೆಯಿತು. ಈ ಯುದ್ಧದಲ್ಲಿ ವಿಜಯನಗರ ಸಾಮ್ರಾಜ್ಯದ ಅರಸನು ಸೋಲನ್ನು ಕಂಡನು. ಈ ಸೋಲಿನ ಕಾರಣವೇ ವಿಜಯನಗರ ಸಾಮ್ರಾಜ್ಯವು ಪತನ ಹೊಂದಲು ಕಾರಣವಾಗಿದೆ ಎಂದು ತಮ್ಮ ಲೇಖನಗಳಲ್ಲಿ ಕೆಲವರು ಉಲ್ಲೇಖಿಸಿದ್ದಾರೆ.